ಕೋಲಾರ ಜಿಲ್ಲೆಯಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ ಸುರಿದ ಭಾರೀ ಮಳೆಯಿಂದ ಅಕ್ಟೋಬರ್ 21ರಂದು ಪಾಲಾರು ನದಿ ಕೋಡಿ ಹೋಗುವ ಸ್ಥಳಗಳಾದ ಕೆಜಿಎಫ್ ತಾಲೂಕಿನ ಬೇತಮಂಗಲ ಗ್ರಾಮದ ಕೆರೆ ಹಾಗೂ ಕೋಡಿಹಳ್ಳಿ ಗ್ರಾಮದ ಕೆರೆ ಮತ್ತು ಕ್ಯಾಸಂಬರಳ್ಳಿ ಹೋಬಳಿಯ ರಾಮಸಾಗರ ಗ್ರಾಮದ ಕೆರೆಗಳು ತುಂಬಿ ಹರಿಯುತ್ತಿದ್ದು, ನೀರಿನ ಹರಿವು ಅಪಾಯದ ಮಟ್ಟ ತಲುಪಿದೆ. ಇದರಿಂದ ಸಾರ್ವಜನಿಕರ ಪ್ರಾಣಹಾನಿ ಸಂಭವಿಸಿರುವುದನ್ನು ಮನಗಂಡು ಸಾರ್ವಜನಿಕರ ಸುರಕ್ಷತೆಯ ಹಿತದೃಷ್ಟಿಯಿಂದ ಕೆರೆಗಳ ಸುತ್ತಲೂ ಕೋಡಿ ಹೋಗುವ ಪ್ರದೇಶಗಳಲ್ಲಿ ಹಾಗೂ ಡ್ಯಾಂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಾರ್ವಜನಿಕರ ಸಂಚಾರವನ್ನ ನಿರ್ಬಂಧಿಸಬೇಕಾಗಿರುವುದು ಅವಶ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿ ಹಾಗೂ ದಂಡಾಧಿಕಾರಿಗಳಾದ ಡಾಕ್ಟರ್ ಎಂಆರ್ ರವಿ ಆದ ಕರ್ನಾಟಕ ಪೊಲೀಸ್ ಕಾಯ್ದೆಯ ಪ್ರಕಾರ ಸಾರ್ವಜನಿಕರನ್ನ ನಿರ್ಬಂಧಿಸಿ ಆದೇಶಿಸಿದೆ. ನಿರ್ಬಂಧಿತ ಪ್ರದೇಶಗಳು: ಕೆಜಿಎಫ್ ತಾಲೂಕಿನ ಬೇತಮಂಗಲ ಗ್ರಾಮದ ಕೆರೆಕೋಡಿ ಹಾಗೂ ಡ್ಯಾಂ ಪ್ರದೇಶಗಳು, ಕೆಜಿಎಫ್ ತಾಲೂಕಿನ ಬೇತಮಂಗಲ ಹೋಬಳಿಯ ಕೋಡಿಹಳ್ಳಿ ಗ್ರಾಮದ ಕೆರೆ ಕೋಡಿ ಪ್ರದೇಶ, ಕೆಜಿಎಫ್ ತಾಲೂಕಿನ ಕ್ಯಾಲ್ಸಂಬಳ್ಳಿ ಹೋಬಳಿಯ ರಾಮಸಾಗರ ಕೆರೆ ಕೋಡಿ ಪ್ರದೇಶ. ಸದರಿ ಸ್ಥಳಗಳಲ್ಲಿ ಅಗತ್ಯವಾದ ಸೂಚನಾ ಫಲಕವನ್ನು ಅಳವಡಿಸಲು ಹಾಗೂ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲು ಬೇತಮಂಗಲ ನಗರದ ಪೊಲೀಸ್ ನಿರೀಕ್ಷಕರಿಗೆ ಆದೇಶಿಸಿದೆ. ಈ ಆದೇಶವನ್ನ 22-10-2025ರಂದು ಅಪ್ಲೈಸಲಾಯಿತು. ಯಶೋಧ ಟಿ, ಎಂಟಿವಿ ವರದಿಗಾರರು.